ಬೆಂಗಳೂರಿನ ಗುಂಜೂರು ಕ್ಯಾಂಪಸ್ನಲ್ಲಿರುವ ಬೆಸಲ್ ವುಡ್ಸ್ ಇಂಟರ್ ನ್ಯಾಷನಲ್ ಶಾಲಾ ಆವರಣದಲ್ಲಿ ಖೋಖೋ ಸಬ್ ಜೂನಿಯರ್ ವಿಭಾಗದ ಬಾಲಕರ ಹಾಗೂ ಬಾಲಕಿಯರ ಕರ್ನಾಟಕ ತಂಡದ ಆಟಗಾರರ ಆಯ್ಕೆ ಪ್ರಕ್ರಿಯೆಯು ಯಶಸ್ವಿಯಾಗಿ ನಡೆಯಿತು. ಕರ್ನಾಟಕ ರಾಜ್ಯ ಖೋಖೋ ಅಸೋಸಿಯೇಷನ್, ಬೆಂಗಳೂರು ಖೋಖೋ ಅಸೋಸಿಯೇಷನ್ ಹಾಗೂ ಗುಂಜೂರು ಖೋಖೋ ಅಸೋಸಿಯೇಷನ್ ವತಿಯಿಂದ ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾಲ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಬಾಲಕರು ಹಾಗೂ ಬಾಲಕಿಯರ ತಂಡಗಳಲ್ಲಿ ತಲಾ 35 ಆಟಗಾರರನ್ನು ಆಯ್ಕೆ ಮಾಡಿಕೊಂಡಿರುವುದಾಗಿ ರಾಜ್ಯ ಖೋಖೋ ಅಸೋಸಿಯೇಷನ್ ಅಧ್ಯಕ್ಷ ಲೋಕೇಶ್ವರ್ ತಿಳಿಸಿದರು. ಕರ್ನಾಟಕ ಖೋಖೋ ಅಸೋಸಿಯೇಷನ್ ಉಪಾಧ್ಯಕ್ಷ ಕೆಆರ್ ಜಯರಾಮು ಮಾತನಾಡಿ, ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುವ ಎಲ್ಲ ಕ್ರೀಡಾಪಟುಗಳು ಉತ್ತಮ ರೀತಿಯಲ್ಲಿ ತಮ್ಮ ಆಟವನ್ನು ಪ್ರದರ್ಶಿಸಿದ್ದು, ನಿಷ್ಪಕ್ಷಪಾತವಾಗಿ ಆಯ್ಕೆ ಪ್ರಕ್ರಿಯೆ ನಡೆಸಿರುವುದಾಗಿ ತಿಳಿಸಿದರು. ಈ ಬಾರಿಯ ಖೋಖೋ ನ್ಯಾಷನಲ್ ಪಂದ್ಯಾವಳಿಯನ್ನು ಗುಂಜೂರಿನಲ್ಲಿಯೇ ಆಯೋಜನೆ ಮಾಡುವ ಬಗ್ಗೆ ರಾಜ್ಯಾಧ್ಯಕ್ಷರಿಗೆ ಮನವಿ ಸಲ್ಲಿಸಿದ್ದು, ಅವಕಾಶ ಲಭಿಸಿದಲ್ಲಿ ಉತ್ತಮ ರೀತಿಯಲ್ಲಿ ಪಂದ್ಯಾವಳಿಯನ್ನು ಆಯೋಜಿಸುವುದಾಗಿ ತಿಳಿಸಿದರು. ಆಯ್ಕೆ ಪ್ರಕ್ರಿಯೆಯಲ್ಲಿ ರಾಜ್ಯ ಖೋಖೋ ಅಸೋಸಿಯೇಷನ್ ಚೇರ್ಮನ್ ಶಿವಯೋಗಿಯಲ್ಲಿ, ಕಾರ್ಯದರ್ಶಿ ರಾಮಲಿಂಗಪ್ಪ, ಉಪಾಧ್ಯಕ್ಷರಾದ ಜಗದೀಶ್, ಭೀಮಪ್ಪ ಸೇರಿದಂತೆ ತೀರ್ಪುಗಾರರಾಗಿ ಶೋಭಾ ನಾರಾಯಣ್, ಡಾಕ್ಟರ್ ಲೋಕೇಶ್, ಸರಸ್ವತಿ, ಡಾಕ್ಟರ್ ರವೀಂದ್ರ ಗೌಡ ಸೇರಿದಂತೆ ಇತರರು ಭಾಗವಹಿಸಿದರು.
ಇವತ್ತು ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆಯ ಕಾರ್ಯಕಾರಿ ಸಮಿತಿ ಈ ಭಾಗದಲ್ಲಿ ನಾವು ಇವತ್ತು ನಮ್ಮ ಉಪಾಧ್ಯಕ್ಷರಾದ ಜಯರಾಮ್ರವರ ಒಂದು ಮುನ್ನಡೆಯಲ್ಲಿ ಈ ಕಾರ್ಯಕ್ರಮ ಇಲ್ಲಿ ರೂಪಿತ ಆಗಿತ್ತು. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಚೇರ್ಮನ್ ಶಿವಯೋಗಿ ಏಲಿಯವರು, ಕಾರ್ಯದರ್ಶಿ ರಾಮಲಿಂಗಪ್ಪ ಅವರು, ಟ್ರೆಜರರ್ ಶೋಭಾ ನಾರಾಯಣ್ ಅವರು ಹಾಗೂ ಉಪಾಧ್ಯಕ್ಷರುಗಳಾದಂಥ ಜಗದೀಶ್ ಅವರು, ಹಾಗೆ ಭೀಮಪ್ಪನವರು, ಮತ್ತು ಜಯರಾಮ್ರವರು ಮತ್ತು ನಮ್ಮ ಅವಾರ್ಡಿಗಳಾದಂಥ ಸರಸ್ವತಿ ಮತ್ತು ವೀಣಾರು ಭಾಗವಹಿಸಿದ್ರು. ಇವತ್ತು ಈ ವರ್ಷದ ಪ್ರಮುಖ ವಿಚಾರಗಳು ಚರ್ಚೆಯಾಗಿ, ಅದರಲ್ಲೂ ರಾಜ್ಯದ ಏನು ಸಂಸ್ಥೆಯ 9 ಸಮಿತಿಗಳು ಇವತ್ತು ರಚಿತ ಆಗಿದ್ದಾವೆ. ಮತ್ತೆ ಈ ವರ್ಷದ ಕ್ಯಾಲೆಂಡರ್ ಆಫ್ ಇವೆಂಟ್, ಏನೇನು ಕಾರ್ಯಕ್ರಮ ವರ್ಷವೆಲ್ಲ ನಡೆಸಬೇಕು ಅನ್ನೋ ವಿಚಾರದ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಈ ಭಾಗದಲ್ಲಿ ರಾಷ್ಟ್ರೀಯ ಜೂನಿಯರ್ ಖೋಖೋ ಚಾಂಪಿಯನ್ಶಿಪ್ ನಡೆಯೋ ಬಗ್ಗೆ ಅನುಮತಿ ಕೊಡೋದ್ರ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಸಂಸ್ಥೆಯನ್ನ ಇನ್ನೂ ಹೆಚ್ಚು ಸಂಪದ್ಭರಿತವಾಗಿ ಮಾಡುವಂಥ ವಿಚಾರಗಳು ಚರ್ಚೆ ಆಗಿದೆ. ಕ್ರೀಡಾಪಟುಗಳನ್ನ ಹುಮ್ಮಸ್ಸಿನಲ್ಲಿ ಜಾಸ್ತಿ ತರುವಂತ, ತಂದು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಳ್ಳೆಯ ಹೆಸರು ತರುವಂತ ಒಂದು ತಂಡವನ್ನು ರಚಿಸೋ ಬಗ್ಗೆನೂ ಚರ್ಚೆಗಳಾಗಿರೋದ್ರಿಂದ ಇವತ್ತಿನ ಕಾರ್ಯಕಾರಿ ಸಮಿತಿ ಸಭೆ ತುಂಬಾ ಫಲಪ್ರದವಾಗಿತ್ತು ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಇದು ಸೆಲೆಕ್ಷನ್ಸ್ ಎಲ್ಲ ಯಾವ ರೀತಿ ಮಾಡ್ತಾ ಇದ್ದಾರೆ, ಎಷ್ಟು ಹಂತದಲ್ಲಿ ನಡೀತಾ ಇದೆ ಸರ್ ಸ್ಪರ್ಧೆಗಳು?
ಈಗ ನಮ್ಮ ರಾಜ್ಯ ಆಯ್ಕೆ ಟ್ರಯಲ್ಸ್ 3 ಹಂತದಲ್ಲಾಗಿದೆ. ಒಂದು senior men and women team, ಎರಡನೇದು junior boys below 18 years, 18 years girls, ಮತ್ತೆ 14 years boys and girls, 3 ಹಂತದಲ್ಲಾಗಿದೆ. ಮೊದಲನೇ ಹಂತ ಸೀನಿಯರ್ ಮೆನ್ ಅಂಡ್ ವುಮೆನ್ ಅನ್ನ ಮಂಡ್ಯ ಡಿಸ್ಟ್ರಿಕ್ಟ್ ನ ಪಾಂಡವಪುರ ತಾಲೂಕು ಕ್ಯಾತನಹಳ್ಳಿಯಲ್ಲಿ ಮಾಡಲಾಯಿತು. ಎರಡನೇದು ಜೂನಿಯರ್ 18 ವರ್ಷದೊಳಗದವ್ರದ್ದು ಟಿ ನರಸೀಪುರದಲ್ಲಾಯ್ತು ಹೋದ ವಾರ. ಈ ವಾರ ಸಬ್ ಜೂನಿಯರ್ಸ್ ಏನು ಸೆಲೆಕ್ಷನ್ಸ್ ಪ್ರೋಸೆಸ್ ಇವತ್ತು ಗುಂಜೂರಲ್ಲಿ, ಗುಂಜೂರು ಕ್ಲಬ್ನ ಆಶ್ರಯದಲ್ಲಿ ಇವತ್ತು ನಡೀತಿದೆ. ಸೊ 3 ಹಂತದಲ್ಲಿ ಎಲ್ಲ ಕಡೆನೂ ಕಮಿಟಿ, ನಮ್ಮಲ್ಲಿ ಬೇರೆ ಬೇರೆ ಕಮಿಟಿಗಳು, ಐದೈದು ಜನದ ಕಮಿಟಿ ಸಪ್ರೇಟು, ಜೊತೆಗೆ ಸೆಲೆಕ್ಷನ್ ಕಮಿಟಿ ಚೇರ್ಮನ್ನು ಮತ್ತೆ ಅದು ಕನ್ವೀನರು, ಕೋ ಚೇರ್ಮನ್, ಇಷ್ಟು ಜನ ಸೇರಿ ಒಂದೊಂದು ಕಡೆನೂ ಸಪ್ರೇಟಾಗಿ ಸೆಲೆಕ್ಷನ್ಸ್ ಮಾಡಿದ್ದಾರೆ. 30-30 ಮಕ್ಕಳನ್ನ ಆಟಗಾರರ ಪ್ರತಿ ಒಂದು ಬಾಯ್ಸ್ ಅಲ್ಲಿ, ಮೆನ್ನಲ್ಲಿ ಮತ್ತೆ ಸಬ್ ಮೂವರು 30 30 ಅಂದ್ರೆ 90 ಜನ ಬಾಲಕರು ಮತ್ತು ಪುರುಷರ ವಿಭಾಗದಲ್ಲಿ, 90 ಮಹಿಳಾ ವಿಭಾಗದಲ್ಲಿ ಮತ್ತು ಬಾಲಕಿಯರ ವಿಭಾಗದಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಮುಂದಿನ ತಿಂಗಳಿಂದ ಅವ್ರಿಗೆಲ್ಲ ತರಬೇತಿ ಪ್ರಾರಂಭ ಆಗುತ್ತೆ. ನ್ಯಾಷನಲ್ಸ್ ಯಾವಾಗ ಬರುತ್ತೋ ಅದು ಒಂದ್ ಕಡೆ, ಆದ್ರೆ ಈಗಲಿಂದಲೇ ಅವ್ರಿಗೆ ತರಬೇತಿ ಪ್ರಾರಂಭ ಆಗುತ್ತೆ.
ಈಗ ಯಾವ ಜಿಲ್ಲೆಯಿಂದ ತಂಡಗಳು
ನಮ್ಮಲ್ಲಿ ಈಗ ಬಂದಿರೋದು ಯಾದಗಿರಿ, ರಾಯಚೂರು, ಬೆಳಗಾಮು, ಕೊಪ್ಪಳ, ಹಾವೇರಿ, ಧಾರವಾಡ ಮತ್ತೆ ಬಳ್ಳಾರಿ, ದಾವಣಗೆರೆ, ತುಮಕೂರು, ಬೆಂಗಳೂರು, ಬೆಂಗಳೂರು ರೂರಲ್ ಡಿಸ್ಟಿಕ್ಕು, ಮೈಸೂರು, ಮಂಡ್ಯ, 19 ಜಿಲ್ಲೆ ನನ್ನ ಮಾಹಿತಿಯಲ್ಲಿರೋ ಪ್ರಕಾರ 19 ಜಿಲ್ಲೆ ಮಕ್ಕಳು ಬಂದಿದ್ದಾರೆ.
ಇವಾಗ ಸರ್ಕಾರದಿಂದ ಇದರಲ್ಲಿ ಏನಾದ್ರು
ಸರ್ಕಾರದ ಒಂದು ದೊಡ್ಡ ದುರಂತ, ಅವನು ಯಾರೋ ಒಬ್ಬ ಗೋವಿಂದ ರಾಜ್ ಅಂತ ಅಲ್ಲಿ ಸೇರ್ಕೊಂಡ್ಬಿಟ್ಟು ಇವತ್ತವರೆಗೂ 10 ವರ್ಷದಿಂದ ನಮ್ಗೆ 1 ರೂಪಾಯಿ ಕೊಟ್ಟಿಲ್ಲ.
26 ವರ್ಷ.
ಸುಳ್ಳು ಸಂಸ್ಥೆ ಅಂತಂದು ಅವನೇ ಹುಟ್ಟಾಕೊಂಡು ಅದಕ್ಕೆ ದುಡ್ಡು ಕೊಡಕ್ ಹೊರಟಿದ್ದ ಮೊನ್ನೆ, ಅದಕ್ಕೆ ಅಬ್ಜೆಕ್ಷನ್ ಮಾಡಿ ಎಲ್ಲ ಸ್ಟಾಪ್ ಮಾಡಿದ್ವಿ, ಫೇಕ್ ಅಸೋಸಿಯೇಷನ್ ಅಂತ. ಈ ಯಾವ ಅಸೋಸಿಯೇಷನ್ ಅವ್ನ ಮಾತು ಕೇಳಲ್ಲ, ಅವ್ರನ್ನೆಲ್ಲ ತುಳಿಯೋ ಪ್ರಯತ್ನ ಮಾಡ್ಕೊಂಡು ಇವತ್ತವರೆಗೂ ಅವನು ರಾಜಕೀಯವನ್ನ ಬಳಸ್ಕೊಂಡು ಎಲ್ಲಾ ರಾಜ್ಯದ ಎಲ್ಲಾ ಸ್ಪೋರ್ಟ್ಸ್ ನ ಹಾಳು ಮಾಡಿದ್ದಾನೆ. ಈಗ ತಾನೇ ನಮ್ಗೆ ಮೊನ್ನೆ ಗೊತ್ತಾಯ್ತು, 11 ಜನಕ್ಕೆ ಸಾಯಿಸಕ್ ಮೂಲ ಕಾರಣನೂ ಅವನೇನೆ. ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಅವನ ರಾಂಗ್ ಡೈರೆಕ್ಷನ್ ಇಂದಾನೆ ಪೊಲೀಸ್ ಸರಿಯಾಗಿ ಕೆಲಸ ಮಾಡ್ದಲೆ ಕಮಿಷನರ್ ಅವನ ಮಾತಿಂದ ತಪ್ಪದಾರಿಗೆ ಹೋಗಿ ಇವತ್ತು ಅವರು ಸಸ್ಪೆಂಡ್ ಆಗಿ ಮನೇಲಿ ಅವ್ರೆ. ಇವನು ಗೊತ್ತಾಗಿ ಸಿದ್ದರಾಮಯ್ಯ ಇವನು ಆಚೆಗೆ ಹೋಗೋದು ಓಡಿಸಿದ್ದಾರೆ. ಇಷ್ಟು ಅಂತೂ ಆಗಿದೆ. ಹಾಗಾಗಿ ನಮ್ಗೆ ಸ್ವಲ್ಪ ಹಿನ್ನಡೆ ಇದೆ ಸರ್ಕಾರದಿಂದ. ನಮ್ಗೆ ಆ ಮಕ್ಳಿಗೆ ಇಬ್ಬರಿಗೆ 5-5 ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದ್ರು ವರ್ಲ್ಡ್ ಚಾಂಪಿಯನ್ಶಿಪ್ ಗೆದ್ದು ಬಂದಾಗ, ಅದನ್ನ ಇವತ್ತವರೆಗೂ ಕೊಟ್ಟಿಲ್ಲ. ಅದಕ್ಕೂ ನಾವು ಹೋರಾಟ ಮಾಡ್ತಾ ಇದೀವಿ. ಆ ಹಿನ್ನೆಲೆಗಳಲ್ಲಿ ಈಗ ಸರ್ಕಾರದಿಂದ ನಮ್ಗೆ ಅನುದಾನಗಳಂತೂ ಏನು ಇಲ್ಲ.
ಮತ್ತೆ ಸರ್, ಈ ಖೋಖೋನ ಆಲ್ಮೋಸ್ಟ್ ಎಲ್ಲರೂ ಇವಾಗ ತುಂಬಾ ಸ್ಪೋರ್ಟ್ಸ್ ಆಗಿ ಇದಾಗ ತಗೋತಿಲ್ಲ, ಯಾಕಂದ್ರೆ ಅದರಲ್ಲಿ ಫ್ಯೂಚರ್ ಇಲ್ಲ ಹಂಗಿಂಗಂತ. ಅಂತ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ಇವತ್ತು ಶಂಕರ್ ಒಂದ್ ನಿಮಿಷ ನೋಡಿ, ಖೋಖೋಗೆ ಆ ಕಾಲ ಹೋಯ್ತು, ಫ್ಯೂಚರ್ ಇಲ್ಲ ಅನ್ನೋ ಕಾಲ ಹೋಗಿದೆ. ಇವತ್ತು ಇದು IPL cricket ತರ ಕಳೆದ 2 ವರ್ಷದಿಂದ ಅಲ್ಟಿಮೇಟ್ ಖೋಖೋ ಅಂತ ಮಾಡ್ತಾ ಇದ್ದೀವಿ. ಮೊದಲನೇ ವರ್ಷ ನಮ್ಮ ಮಕ್ಕಳು 8 ಜನ ಅಲ್ಟಿಮೇಟ್ ಖೋಖೋದಲ್ಲಿ 6 ಫ್ರಾಂಚೈಸಿಲಿ ಆಡಿ ಸುಮಾರು 1 ಕೋಟಿ 20 ಲಕ್ಷ ರೂಪಾಯಿ ತಗೊಂಡ್ರು 8 ಜನ. ಈ ವರ್ಷ ಅಂದ್ರೆ ಕಳೆದ ವರ್ಷ ಒರಿಸ್ಸಾದ ಭುವನೇಶ್ವರಲ್ಲಾಯ್ತು. ಅಲ್ಲಿ 12 ಜನ ನಮ್ಮ ರಾಜ್ಯದ ಹುಡುಗರು ಆಡಿ ಸುಮಾರು 2 ಕೋಟಿಯಷ್ಟು ಹಣನ ತಗೊಂಡಿದ್ದಾರೆ. ಹಾಗೆ ಈ ವರ್ಷ ತಿರ್ಗಾ ಪೂನಾದಲ್ಲಿದೆ ಅಲ್ಟಿಮೇಟ್ ಖೋಖೋ. ಅದೇ ಲೈಕ್ IPL ತರ, ಅದು ಏನು ಪ್ರೋ ಕಬಡ್ಡಿ ಎಲ್ಲ ಆಗುತ್ತಲ್ಲ ಆ ತರ ಈಗ ನಡೀತಾ ಇದೆ. ಪ್ಲೇಯರ್ಸ್ಗೆ ದುಡ್ಡುಗಳು ಸಿಗ್ತಾ ಇದೆ. ಜೊತೆಗೆ ನ್ಯಾಷನಲ್ ಗೇಮ್ಸ್ ಅಲ್ಲಿ ಗೆದ್ದಂತವ್ರಿಗೆ ಮೊದಲ ಪ್ರೈಸ್ ತಗೊಂಡವ್ರಿಗೆ 5 ಲಕ್ಷ, ಎರಡನೇ ಪ್ರೈಸ್ ಗೆದ್ದವ್ರಿಗೆ 3 ಲಕ್ಷ, ಥರ್ಡ್ ಪ್ಲೇಸ್ ಅವ್ರಿಗೆ 2 ಲಕ್ಷ. ಆ ರೀತಿನೂ ನಮ್ಮ ರಾಜ್ಯ ಸೆಕೆಂಡ್ ಪ್ಲೇಸ್, ಥರ್ಡ್ ಪ್ಲೇಸ್ ಮಾಡ್ತಲೇ ಇದೆ. ನಮ್ಮ ಮಕ್ಳಿಗೆ ಒಬ್ಬೊಬ್ರಿಗೂ 3-3 ಲಕ್ಷ, 2 ಲಕ್ಷ ದುಡ್ಡು ಸಿಗ್ತಾ ಇದೆ. ಇದಲ್ದಲೆ ಅಪಾಯಿಂಟ್ಮೆಂಟ್ ಆರ್ಡರ್, ರಿಸರ್ವೇಶನ್ ಈಗ 3% ಇಟ್ಟಿರೋದ್ರಿಂದ ಕರ್ನಾಟಕದಲ್ಲಿ ಸ್ಪೋರ್ಟ್ಸ್ಗೆ ರಾಷ್ಟ್ರ ಮಟ್ಟದಲ್ಲಿ ಸಾಧನೆಗಳನ್ನು ಮಾಡ್ತಿರೋ ಗೇಮ್ಸ್ ಅಲ್ಲಿ ಖೋಖೋನೇ ಮೊದಲಿರೋದು. ಖೋಖೋ ಆಡುತ್ತಿರೋರೇ ರಾಷ್ಟ್ರ ಮಟ್ಟದಲ್ಲಿ ವಿನ್ನರ್ಸು, ರನ್ನರ್ಸು, ಯಾವುದೋ ಒಂದು ಪೊಸಿಷನ್ನು. ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪ್ಲೇಯರ್ಗಳಾಗಿ ಹೋಗಿ ಅಲ್ಲೂ ಈಗ ವರ್ಲ್ಡ್ ಕಪ್ ಅಲ್ಲಿ ವಿನ್ನರ್ಸ್ ಆದ್ರು. ಸೊ ಆ ಮಕ್ಕಳಿಗೆಲ್ಲ ಅಪಾಯಿಂಟ್ಮೆಂಟ್ಗಳು ಸಿಕ್ಕಿದೆ. ನಮ್ಮ ಸಾಕಷ್ಟು ಹೆಣ್ಮಕ್ಳು, ಗಂಡು ಹುಡುಗರು ಪೋಸ್ಟಲ್ ಡಿಪಾರ್ಟ್ಮೆಂಟ್, ರೈಲ್ವೆ ಡಿಪಾರ್ಟ್ಮೆಂಟು ಮತ್ತು ಈಗ ಪೊಲೀಸ್ ಡಿಪಾರ್ಟ್ಮೆಂಟು ಇದರ ಅಪಾಯಿಂಟ್ಮೆಂಟ್ಗಳಾಗಿದೆ. ಬೇರೆ ಏನ್ ಫೆಸಿಲಿಟಿ ಎಲ್ಲ ಕ್ರಿಕೆಟ್ಗೆ ಮತ್ತೊಂದು ಸಿಕ್ತಿತ್ತು, ಅದು ಇವಾಗ ಖೋಖೋಗೂ ಸಿಗ್ತಾ ಇದೆ. ಮತ್ತು ಖೋಖೋ ಈಗ ಮಣ್ಣಲ್ಲಿ ಆಡೋ ಆಟವಾಗಿಲ್ಲ, ಮ್ಯಾಟ್ ಮೇಲೆ ಆಡ್ತಾ ಇರೋದು, ಶೂ ಹಾಕೊಂಡು ಆಡ್ತಾ ಇರೋದು. ಹಂಗಾಗಿ ಬದಲಾವಣೆ ಆಗಿದೆ. ಕಳೆದ ವರ್ಲ್ಡ್ ಕಪ್ ನಲ್ಲಿ ಟಿವಿ ವ್ಯೂವರ್ಸ್ ಲೆಕ್ಕ ತಗೊಂಡಾಗ ಸ್ಟಾರ್ ಟಿವಿಯಲ್ಲಿ ಮತ್ತು ಸೋನಿ ಟಿವಿಯಲ್ಲಿ 2 ಕೋಟಿ ಜನ ನಮ್ಮ ಖೋಖೋ ಆಟವನ್ನು ನೋಡಿದ್ರು. ಕ್ರಿಕೆಟ್ ಅದರಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿತ್ತು. ಅಷ್ಟು ಆಸಕ್ತಿಯಲ್ಲಿ ಖೋಖೋನ ಜನ ಇಷ್ಟಪಟ್ಟು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಖೋಖೋಗೆ ಬೆಳವಣಿಗೆ ಜಾಸ್ತಿ ಆಗಿದೆ. ಈಗ ಮಾನ್ಯ ಇವರು ಮೋದಿ ಸಾಹೇಬರು ಸ್ವತಃ ಇದನ್ನ ಏಷ್ಯಾ ಇದ್ರೊಳಗೆ ಸೇರಿಸ್ಬೇಕು, 2036ಕ್ಕೆ ಇದನ್ನ ಒಲಿಂಪಿಕ್ ಗೇಮ್ಗೂ ಸೇರಿಸ್ಬೇಕು ಅನ್ನೋ ಒಂದು ಹಠ ಹಿಡಿದಿದ್ದಾರೆ. ಹಾಗಾಗಿ ಇದು ಪ್ರೋಗ್ರೆಸಿವ್ ಆಗಿದೆ. ಮಕ್ಕಳಿಗೆ ಇದ್ರಲ್ಲಿ ತುಂಬಾ ಭವಿಷ್ಯ ಇದೆ.
ನಾನು ನಮ್ಮ ಗುಂಜೂರು ಖೋಖೋ ಸಂಸ್ಥೆಯ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯ ಸಂಸ್ಥಾ ಅಧ್ಯಕ್ಷ ಆದಂಥ ಲೋಕೇಶ್ವರ್ ಸರು ಆಲ್ರೆಡಿ ನನಗೆ ಎರಡು ಬಾರಿ ಅವಕಾಶ ಕೊಟ್ಟಿದ್ದರು. ಎರಡು ಬಾರಿ ಅವಕಾಶ ಅಂದ್ರೆ ಯಾವ ಥರ ಅಂತಂದ್ರೆ, ರಾಜ್ಯ ಮಟ್ಟದ ಒಂದು ಟೂರ್ನಮೆಂಟನ್ನು ಒಂದ್ಸಲ ಸೀನಿಯರ್ಗೆ ಅವಕಾಶ ಕೊಟ್ಟರು, ಒಂದ್ಸಲ ಸಬ್ ಜೂನಿಯರ್ಗೆ ಅವಕಾಶ ಕೊಟ್ಟಿದ್ರು. ಅದರಲ್ಲಿ ನಾನಿಲ್ಲಿ ಯಾವುದೇ ರಾಜಕೀಯವನ್ನು ಬಳಸ್ತಲೇ ಎಲ್ಲರನ್ನೂ ಕೂಡ ನಾನು ಒಮ್ಮತಕ್ಕೆ ತಗೊಂಡು ನಮ್ಮ ಗುಂಜೂರಿನಲ್ಲಿ ಖೋಖೋ ಟೂರ್ನಮೆಂಟನ್ನು ಸಕ್ಸಸ್ ಆದಮೇಲೆ ನನ್ನನ್ನು ನಮ್ಮ ಖೋಖೋ ಸಂಸ್ಥೆನಲ್ಲಿ ಏನು ನಮ್ಮ ಅಧ್ಯಕ್ಷರು ಮತ್ತೆ ಏನು ನಮ್ಮ ಸಮಿತಿನಲ್ಲಿ ಇರ್ತಕ್ಕಂಥ ರಾಮಲಿಂಗಪ್ಪರ ಆಗ್ಬೋದು, ನಮ್ಮ ಶಿವಯೋಗಿ ಆಗ್ಬೋದು, ಎಲ್ಲರೂ ಕೂಡ ಜಯರಾಮ್ ಅವ್ರಿಗೆ ಇದೊಂದು ಜವಾಬ್ದಾರಿ ಕೊಟ್ಟರೆ ಖಂಡಿತ ಚೆನ್ನಾಗಿ ಮಾಡ್ಕೊಡ್ತಾರೆ ಅಂತೇಳಿ ನನಗೊಂದು ಅವಕಾಶ ಕೊಟ್ಟರು. ನಾನೇನು ಮಾಡಿದೆ, ಅವರ ಒಂದು ಕರೆಗೆ ಹೂಗೊಟ್ಟು ನಾನು ನನ್ನ ಕೈನಲ್ಲಿ ಆದಷ್ಟು ಮೀರಿ ನಾನು ಮಾಡಿದ್ದೀನಿ. ಈ ಆಯ್ಕೆ ಪ್ರಕ್ರಿಯೆಯನ್ನ ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ನಿತ್ರೆ ನಮ್ಮ ಸಮಿತಿಗೆ ಬಿಟ್ಟಿದ್ದು. ಮುಂದೆ ನನಗೆ ಒಂದು ಅವಕಾಶ ಇನ್ನೊಂದು ರಾಷ್ಟ್ರ ಮಟ್ಟದೊಂದು ಸ್ಪೋರ್ಟ್ಸನ್ನು ಮಾಡಬೇಕು ಅಂತ ಅವಕಾಶ ಸಿಕ್ಕಿದೆ. ನಮ್ಮ ಅಧ್ಯಕ್ಷ ಹೇಳಿದ್ರು, ಜಯರಾಮ್ ಅವ್ರಿಗೆ ಇದನ್ನ ಈ ಒಂದು ಉಸ್ತುವಾರಿಯನ್ನು ಕೊಟ್ಟರೆ ಎಲ್ಲರನ್ನೂ ಕೂಡ ಈ ಒಂದು ಸ್ಥಳೀಯವಾಗಿ ಎಲ್ಲರೂ, ನಾನು ರಾಜಕೀಯ ಇಲ್ಲದೆ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ನಾನು ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅಧ್ಯಕ್ಷರ ಮೇರೆಗೆ ನಾನು ಓಕೆ ಮಾಡ್ತಾ ಇದ್ದೇನೆ ಸರ್. ಎಸ್ ಸರ್, ಡಿಸೆಂಬರಿಂದ ಅಂದ್ರೆ ನಾನು ಲೆಟ್ರ್ ಕೊಟ್ಟಿದ್ದೀವಿ. ಡಿಸೆಂಬರ್ 15 ಟು ಜನವರಿ 15 ಒಳಗೆ ನನಗೊಂದು ಅವಕಾಶ ಕೊಡಿ ಅಂತ ನಾನು ಲೆಟ್ರ್ ಕೊಟ್ಟಿದ್ದೀನಿ. ಯಾಕಪ್ಪ ಅಂತ ಅಂದ್ರೆ ಆ ಟೈಮ್ನಲ್ಲಿ ಕೆಲವೊಂದು ಶಾಲೆಗಳ ರಜೆ ಇರೋದ್ರಿಂದ ನಮಗೆ ಬರ್ತಕ್ಕಂಥ ಮಕ್ಕಳಿಗೆ ಉಳ್ಕೊಳ್ಳಿಕ್ಕೆ ಅವಕಾಶ ಬೇಕಾದ್ರಿಂದ ಅದಕ್ಕೋಸ್ಕರ ನಾನು ಆ ಒಂದು ಟೈಮನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಅಧ್ಯಕ್ಷ ಆಲ್ರೆಡಿ ಖೋಖೋ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ ಮಾತಾಡಿ ಒಪಿನಿಯನ್ ಕೊಡ್ಸಿದ್ದೀನಿ ಜನ, ನೀವು ತಯಾರಿ ಆಗಿ ಅಂತ ಹೇಳಿದ್ದಾರೆ ಸರ್.